ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಆರಾಧನೆಯ 3 ದಿವಸಗಳ ಕಾಲ ಮನೆಯಲ್ಲಿ ಯಾವ ರೀತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಿರೋ ಅದೇ ರೀತಿ ರಾಯರ ಮಠದಲ್ಲೂ ಸಹ ಒಂದಷ್ಟು ಸೇವೆಗಳನ್ನು ಮಾಡಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಟಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು.
ಏಕೆಂತಂದರೆ ಇದು ನಮ್ಮ ಕಷ್ಟಗಳನ್ನು ಕಳ್ಕೊಳ್ಳೋದಕ್ಕೆ, ಅಂದರೆ ನಮ್ಮ ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡಿ ರಾಯರ ಅನುಗ್ರಹವನ್ನು ದೊರಕಿಸ್ಕೊಡುತ್ತೆ.
ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ.
ಈ 3 ದಿನಗಳ ಕಾಲ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಕೇವಲ ರಾಯರು ರಾಯರು ಅಷ್ಟೇ.
ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನು ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ.
ಏಕೆಂದರೆ ಎಷ್ಟು ನಾವು ಸ್ಮರಣೆ ಮಾಡ್ತೀವೋ ಅಷ್ಟು ಪುಣ್ಯ, ಎಷ್ಟು ನಾವು ಅವರ ಸೇವೆ ಮಾಡ್ತೀವೋ ಅಷ್ಟು ನಮಗೆ ಶ್ರೇಯಸ್ಸು, ಬೇಗ ಕಷ್ಟ ಕಳೆಯುತ್ತೆ, ಬೇಗ ನಾವು ಜೀವನದಲ್ಲಿ ಒಳ್ಳೆಯದನ್ನು ಕಾಣ್ತಾ ಹೋಗ್ತೀವಿ. ಏನೇನೆಲ್ಲ ಸೇವೆ ಮಾಡಬಹುದು ಅಂತ ಹೇಳಿ ನೋಡೋದಾದರೆ, 9 ಮಣ್ಣಿನ ದೀಪಗಳನ್ನು ಹಚ್ಚಿಬಿಟ್ಟು ಮಠದಲ್ಲಿ ಬಿಟ್ಟು ಬರುವಂತಹದ್ದು ಈ 3 ದಿವಸಗಳಲ್ಲಿ ಮಾಡಬಹುದು.
ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ.
3 ದಿವಸನೂ ಮಾಡಬಹುದು ಅಥವಾ ಯಾವತ್ತಾದರೂ ಒಂದು ದಿವಸ ಆದರೂ ಕೂಡ ಮಾಡಬಹುದು.
ನಂಬಿ ಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಟಾಚಾರ್ಯರು.
ಯಾವ ರೀತಿ? ಒಂದು ಯೂಸ್ ಆ್ಯಂಡ್ ಥ್ರೋ ಸ್ವಲ್ಪ ಪ್ಲೇಟ್ ತಗೊಂಡೋಗುವಂತಹದ್ದು. ಎಲ್ಲ ಹೊಸ ದೀಪಗಳು ಅಂದರೆ ಹೊಸ ದೀಪ ತೊಗೊಂಡೋಗ್ಬೇಕು, ಮನೆಯಲ್ಲಿ ಬಳಸಿರುವಂತಹದ್ದನ್ನು ತಗೊಂಡೋಗ್ಬಾರ್ದು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
9 ಹೊಸ ದೀಪ ತೊಗೊಂಡೋಗಿ ಅದಕ್ಕೆ ಎರಡೆರಡು ಹೂಬತ್ತಿಗಳನ್ನು ಹಾಕಿಬಿಟ್ಟು, ತುಪ್ಪವನ್ನು ಹಾಕಿಬಿಟ್ಟು, ಅರಿಶಿಣ ಕುಂಕುಮ ಹೂ ಇಟ್ಬಿಟ್ಟು ರಾಯರಿಗೆ ಅದನ್ನು ಆರತಿಯ ರೂಪದಲ್ಲಿ ಬೆಳಗ್ಬಿಟ್ಟು ರಾಯರ ಎದುರುಗಡೆ ಅವ್ರು ಇರಿಸ್ಕೊಳ್ಳೋ ಹಾಗಿದ್ರೆ ಅಲ್ಲೇ ಬಿಡಿ, ಇಲ್ಲ ಅಂತಂದರೆ ಹೊರಗಡೆ ಎಲ್ಲಾದರೂ ಒಂದು ಗಿಡದ ಕೆಳಗಡೆ ಆ ದೀಪಗಳನ್ನು ಇಟ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದುಬಿಡಿ. ದೀಪಗಳನ್ನು ಮನೆಗೆ ತಗೊಂಡು ಹೋಗಿ ಇಟ್ಕೋಬಾರ್ದು, ವಾಪಸ್ಸು ಅಲ್ಲೇ ಬಿಟ್ಬಿಡಬೇಕು. ಇದು ಒಂದು ಸೇವೆ. ಎರಡನೇದು, ರಾಯರಿಗೆ 3 ದಿವಸಗಳ ಕಾಲ ಮಠಗಳಲ್ಲಿ ಅಭಿಷೇಕ ನಡೆಯುತ್ತೆ. ನೀವು ಮನೆಯಲ್ಲಿ ಪೂಜೆಯೆಲ್ಲ ಮುಗಿಸ್ಕೊಂಡು ರಾಯರ ಮಠಗಳಿಗೆ ಹೋಗಿ 3 ದಿವಸಗಳಲ್ಲಿ ಒಂದು ದಿವಸ ಆದರೂ ಕೂಡ ಈ ಅಭಿಷೇಕವನ್ನು ನೋಡಿ. ಇದು ಎಷ್ಟೋ ನಮ್ಮ ಕರ್ಮಗಳನ್ನು ಕಳೆಯೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಹೆಜ್ಜೆ ನಮಸ್ಕಾರ, ರಾಯರ ಮಠಗಳಿಗೆ ಹೋದಾಗ ಹೆಜ್ಜೆ ನಮಸ್ಕಾರ, ರಾಯರ ಬೃಂದಾವನದ ಎದುರುಗಡೆ ನಿಂತು ನಮ್ಮ ಕಷ್ಟಗಳೆಲ್ಲವನ್ನ ರಾಯರಲ್ಲಿ ಹೇಳಿಕೊಂಡು ಹೆಜ್ಜೆ ನಮಸ್ಕಾರ ಮಾಡುವಂತಹದ್ದು. ಹೆಣ್ಮಕ್ಳು ಸೀರೆ, ಗಂಡ್ಮಕ್ಳು ಪಂಚೆ ಮತ್ತು ಶಲ್ಯ ಇದರಲ್ಲೇ ಮಾಡಬೇಕು, ಆವಾಗಲೇ ಅದು ಸಲ್ಲುವಂತಹದ್ದು. ಹೆಜ್ಜೆ ನಮಸ್ಕಾರ, 3 ಪ್ರದಕ್ಷಿಣೆ ನಮಸ್ಕಾರ ಮಾಡಬಹುದು. ಮತ್ತು ಗಂಡ್ಮಕ್ಳು ದೀರ್ಘದಂಡ ನಮಸ್ಕಾರ, ಅಂದರೆ ಒಂದು ಹೆಜ್ಜೆ ಇಟ್ಟು ನೇರವಾಗಿ ಪೂರ್ತಿ ಮಲಗಿ ನೆಲದ ಮೇಲೆ ನಮಸ್ಕಾರ ಮಾಡುವಂತಹದ್ದು, ಈ ಸೇವೆಗಳನ್ನು ಮಾಡಬಹುದು. ಇನ್ನು ನಾಲ್ಕನೇದು, ರಾಯರಿಗೆ ನಡೆಯುವಂತಹ ರಥೋತ್ಸವ ಸೇವೆ, ಉಯ್ಯಾಲೆ ಸೇವೆ ಎಲ್ಲವನ್ನ ಸಹ ಮಠಗಳಲ್ಲಿ ಕೂತು ನೋಡಿ. ಏಕೆಂದರೆ ಈ 3 ದಿವಸಗಳ ಕಾಲ ರಾಯರ ಮಠಗಳಲ್ಲಿ ವಿಶೇಷವಾದಂತಹ ಸೇವೆಗಳು ನಡೀತಾ ಇರುತ್ತೆ. ಅದನ್ನು ನೋಡುವಂತಹದ್ದೇ ನಮ್ಮ ಭಾಗ್ಯ. ಹೀಗಾಗಿ ಪುರ್ಸೋತ್ ಮಾಡ್ಕೊಳ್ಳಿ. ಪುರ್ಸೋತ್ ಮಾಡಿಕೊಂಡು ರಾಯರಿಗೆ ನಡೆಯುವಂತಹ ಈ ಸೇವೆಗಳನ್ನು ನೋಡಿ ಕರ್ಮವನ್ನು ಕಳ್ಕೊಳ್ಳುವಂತಹದ್ದನ್ನು ಮಾಡಿ. 3 ದಿವಸದಲ್ಲಿ ಒಂದು ದಿವಸ ಆದ್ರೂ ಅಲ್ಲಿನ ಅರ್ಚಕರಿಗೆ ನಾನು ಹೇಳುವಂತಹ ವಸ್ತುಗಳನ್ನು ದಾನ ಕೊಡಿ, ಬಹಳ ಒಳ್ಳೆಯದಾಗುತ್ತೆ. ಬ್ರಾಹ್ಮಣ ಹೆಂಗಸರಿಗೆ, ಅಂದರೆ ಮಠಗಳಲ್ಲಿಗೆ ಹೋಗ್ತಿರಲ್ವ, ಅಲ್ಲಿ ಬ್ರಾಹ್ಮಣ ಹೆಣ್ಮಕ್ಳಿರ್ತಾರೆ. ಆ ಮುತ್ತೈದೆ ಹೆಂಗಸರಿಗೆ ಒಂದು ಬ್ಲೌಸ್ ಪೀಸು ಮತ್ತು ಒಂದು ಡಜನ್ ಬಳೆ, ಅರಿಶಿನ ಕುಂಕುಮದ ಸ್ಯಾಚೆಟ್ಸ್ ಚಿಕ್ಕದು ಬರುತ್ತಲ್ವ ಅದು ಇಟ್ಬಿಟ್ಟು ಒಂದು ಮೊಳ ಹೂವು ಇಷ್ಟನ್ನು ಕೊಡುವಂತಹದ್ದು ಅವ್ರಿಗೆ. ಒಂದು ಬ್ಲೌಸ್ ಪೀಸು, ಒಂದು ಡಜನ್ ಬಳೆ, ಅರಿಶಿನ ಕುಂಕುಮದ ಸ್ಯಾಚೆಟ್ಸು, ಒಂದು ಮೊಳ ಹೂವು. ಮತ್ತು ಅಲ್ಲಿನ ಅರ್ಚಕರಿಗೆ ನೀವು ಸಾಧ್ಯ ಆದರೆ 9 ಗಜದ ಒಂದು ಪಂಚೆಯನ್ನು ಕೊಡುವಂತಹದ್ದನ್ನು ಮಾಡಿ. ಬರೀ ಪಂಚೆಯನ್ನು ಕೊಡಬೇಡಿ, ಒಂದು 101 ರೂಪಾಯಿ ದಕ್ಷಿಣೆಯನ್ನು ಇಟ್ಬಿಟ್ಟು ಕೊಡಿ, ಒಳ್ಳೆಯದಾಗತ್ತೆ. ಅಂದರೆ ನಮ್ಮ ಈ ದಾನ ನಾವೇನು ಮಾಡ್ತೀವಲ್ವ, ಅದು ನಮ್ಮ ಕರ್ಮವನ್ನು ಕಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ನಮಗೆ. ಆ ಅರ್ಚಕರಿಗೆ ಮತ್ತು ಬ್ರಾಹ್ಮಣ ಹೆಂಗಸರಿಗೆ ಕೊಡುವಂತಹ ದಾನ. ಹೀಗಾಗಿ ಕೊಡಿ, ಸಣ್ಣದಿದು, ಬಹಳ ಏನು ನಿಮಗೆ ಖರ್ಚು ಬೀಳುವಂತಹದ್ದೇನೂ ಅಲ್ಲ. ಮತ್ತು ಇನ್ನೊಂದು ಏನು ಸೇವೆ ಅಂತಂದರೆ, ಈ 3 ದಿವಸದಲ್ಲಿ ಯಾವತ್ತಾದರೂ ಒಂದು ದಿವಸ ಹೆಣ್ಮಕ್ಳು ಅಲ್ಲಿ ಒಂದು 5 ಜನಕ್ಕೆ ಅಥವಾ 9 ಜನಕ್ಕೆ ಅರಿಶಿಣ ಕುಂಕುಮವನ್ನು ಕೊಡಿ. ಹೆಣ್ಮಕ್ಳು ರಾಯರ ದರ್ಶನಕ್ಕೆ ಬಂದಿರ್ತಾರಲ್ವ, ಆ ಹೆಣ್ಮಕ್ಳಿಗೆ ಅರಿಶಿಣ ಕುಂಕುಮವನ್ನು ಎಲೆ ಅಡಿಕೆ, 2 ಬಾಳೆಹಣ್ಣು ಇಟ್ಬಿಟ್ಟು ಆ ಎಲೆ ಅಡಿಕೆ ಮೇಲೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಇಟ್ಬಿಟ್ಟು ಕೊಟ್ಟರೆ ಬಹಳ ಶ್ರೇಷ್ಠ. ಇವೆಲ್ಲವೂ ಸಹ ಮಠದಲ್ಲಿ ಮಾಡುವಂತಹ ಒಂದು ಸೇವೆ ಅಂತ ಹೇಳಿ ಹೇಳಬಹುದು. ಸಣ್ಣ ಸಣ್ಣ ಪರಿಹಾರ ಇದು, ಬಹಳ ಏನು ನಿಮಗೆ ದುಡ್ಡು ಕಾಸೆಲ್ಲ ತಗಲೋದಿಲ್ಲ ಇದೆಲ್ಲ ಮಾಡೋದಕ್ಕೆ. ಮಾಡ್ಕೊಳ್ಳಿ, ಖಂಡಿತ ರಾಯರು ನಿಮ್ಮ ಕೈ ಹಿಡಿತಾರೆ. ನಮಸ್ಕಾರ ಎಲ್ರಿಗೂ.